114 ವರ್ಷದ ವೃಕ್ಷಮಾತೆ saalumarada thimmakka ಅವರು ವಯೋಸಹಜ ಕಾಯಿಲೆಯಿಂದ ಇಂದು 12:30ಕ್ಕೆ ಸುಮಾರಿಗೆ ನಿಧನ ಹೊಂದಿದ್ದಾರೆ. ಈಗ ನಾನು ಬೆಂಗಳೂರಿನ ತಿಮ್ಮಕ್ಕ ಅವರ ಮನೆ ಬಳಿ ಇದ್ದೀನಿ. ಇದು ಬೆಂಗಳೂರಿನ ಬಾಗಲಗುಂಟೆ ಬಳಿ ಇರುವಂಥ ಮಂಜುನಾಥ ನಗರದ ಈ ಒಂದು ಮನೆಯಲ್ಲಿ ಸಾಲು ಮರದ ತಿಮ್ಮಕ್ಕನವರು ವಾಸ ಮಾಡ್ತಾ ಇದ್ರು. ಬೆಂಗಳೂರಿಗೆ ಬಂದರೆ ಇದೇ ಒಂದು ಮನೆಯಲ್ಲಿ ಸಾಲು ಮರದ ತಿಮ್ಮಕ್ಕನವರು ವಾಸ ಮಾಡ್ತಿದ್ರು. ಶತಾಯುಷಿ ವೃಕ್ಷಮಾತೆ saalumarada thimmakka ಅವರು ವಯೋಸಹಜ ಕಾಯಿಲೆಯಿಂದ ಬಳಲ್ತಿದ್ರು. ಕಳೆದ ಕೆಲ ದಿನಗಳಿಂದಲೂ ಆರೋಗ್ಯದಲ್ಲಿ ಏರುಪೇರಾಗಿ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯ ಉಸಿರೆಳೆದಿರೋಂಥದ್ದು. ಇದು ಈ ಒಂದು ಮನೆ ಏನು ನೋಡ್ತಾ ಇದ್ದೀರಾ, ಈ ಒಂದು ಮನೆ ಬೆಂಗಳೂರಿನ ಬಾಗಲಗುಂಟೆಯಲ್ಲಿರುವಂಥ ಮಂಜುನಾಥ್ ನಗರದಲ್ಲಿರುವಂಥ ತಿಮ್ಮಕ್ಕ ಅವರ ಮನೆ. ಇವರಿಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇವರಿಗೆ ತುಂಬ ಆತ್ಮೀಯವಾಗಿದ್ದರು. ಇವರ ಕುಟುಂಬ ಜೊತೆ ತಿಮ್ಮಕ್ಕನವರ ಜೊತೆ ತುಂಬ ಒಡನಾಟವಾಗಿದ್ದರು. ಹಾಗಂತ ಕೊನೆ ಗಳಿಗೆಯಲ್ಲಿ ಕುಟುಂಬಸ್ಥರಾದ ಸಾಕು ಮಗ ಉಮೇಶ್ ಕೂಡ ಅವರ ಕೊನೆ ಗಳಿಗೆಯಲ್ಲಿ ಸಾಕು ಮಗ ಏನಿದ್ರು ಅವರ ಆರೈಕೆಯಲ್ಲಿದ್ದರು. ಈ ತಿಮ್ಮಕ್ಕನವರು ಪ್ರಕೃತಿಯ ಪ್ರೀತಿ ಮತ್ತು ಸಾವಿರಾರು ಮರಗಳನ್ನು ನೆಟ್ಟು ಬೆಳೆಸಿದ ಸೇವೆಗೆ ತಿಮ್ಮಕ್ಕ ಅವರಿಗೆ ಅನೇಕ ಗೌರವಗಳು ಕೂಡ ಸಿಕ್ಕಿರೋಂಥದ್ದು. ಪಠ್ಯ ಪುಸ್ತಕಗಳಲ್ಲೂ ಕೂಡ ಅವರಿಗೆ ಸ್ಥಾನಮಾನ ಕಲ್ಪಿಸಿ ಪಠ್ಯಪುಸ್ತಕಗಳಲ್ಲಿ ಕೊಟ್ಟಿರೋಂಥದ್ದು. ಹಾಗಾಗಿ ಇವತ್ತು ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ ಕೂಡ ಇಲ್ಲಿ ಹುಲಿಕಲ್ಲಿನಲ್ಲಿ ನಡೀತಾ ಇದೆ ಅಂತ ಹೇಳಿ ಸರ್ಕಾರದ ಪ್ರತಿನಿಧಿಗಳು ಹೇಳಿರೋಂಥದ್ದು. ಹಾಗಾಗಿ ಇಲ್ಲಿ ಸ್ಥಳೀಯರು ಕೂಡ ತಿಮ್ಮಕ್ಕ ಅವರ ಇದಕ್ಕೆ ಶೋಕಾಚರಣೆಯನ್ನು ಮತ್ತೆ ಇದು ಮಾಡ್ತಾ ಇರೋಂಥದ್ದು. ಹಾಗಾಗಿ ಇದು Murthy, guarantee news, Nelamangala.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.